ನೆಕ್ಸ್ಟ್ ಇಲ್ಲಿ ನೋಡಕ್ ಒಂದು ತಲೆಗಿಲೆ ಕಾಣಿಸ್ಬಿಟ್ರೆ ನಿಜ ಅಲೋ ಎಗ್ಗರೆ ಹೋಗ್ಬಿಡ್ತೀನೋ ನಾನು. ಲೋ ಲೋ ಅಲ್ಲೇ ಹೋಗ್ತಾ ಇದೀವಲ್ಲೋ,
ಒಯ್ಯೋ ಬೊಯ್, ಹಂಗೆ ಹೋಗ್ಬೇಕು ಬೊಯ್. ಇಲ್ಲ ಇಲ್ಲ, ಗೋಡೆ ಐತೆ ನಡಿ.
ನೋಡ್ತಾವನೋ ನಮ್ನ?
ನೋಡ್ತಾವನ.
ಇಲ್ಲ ಇಲ್ಲ, ಇರೋ ಇರೋ ಇರೋ, ನಿಧಾನಕ್ಕೆ ಹೋಗು ನಿಧಾನಕ್ಕೆ ಹೋಗು.
ಓಹೋ ಹೋ ಹೋ.
ಲೋ ಹಂಗೆ ಹೋಗ್ಬೇಕಲ್ಲೋ,
ನಡಿ ನಡಿ.
ಹಿಂಗ್ ಹೋಗ್ಬೇಕನ್ಸುತ್ತೆ.
ಆಫ್ ಮಾಡು, ಆಫ್ ಮಾಡು.
Oh, fuck. Is that Trotz?
Get fast Trotz.
ಟ್ರಾಟ್ಸ್ ಅಂತೂ ಇವನ್ ಐಡೆಂಟಿಫೈ ಮಾಡ್ಬಿಟ್ಟ ಅವತ್ತು ಟ್ರಾಟ್ಸ್ ಅಂತ.
Low
light on ಕರೋತಿ.
Light on ಮಾಡಬಾರ್ದು.
Use hiding places to avoid being seen. ಅಲ್ಲೇ ಹೋಗು, ಅಲ್ಲೇ ಹೋಗು.
ಲೋ ಎಲ್ ಲೋ ನಿಜ ಆಗ್ತಲ್ಲ ಲೋ.
ಯಾವುದು ಹೈಡಿಂಗ್ ಪ್ಲೇಸಸ್ ಅಂದ್ರೆ?
ಅದು ಇದ್ರ ಥರ ಅದೇನದು ಯಾವ್ದು ಹೈಡಿಂಗ್ ಪ್ಲೇಸು? ನಿಜ ಭಯ ಆಗ್ತೈತೆ ಸೆವೆನ್.
ಇದೆ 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 ಹೈಡಿಂಗ್ ಪ್ಲೇಸ್.
ಅವನೇನಾರು ಆಚೆ ಗೀಚೆ ಬರ್ತಾನ?
ಇಲ್ಲ, ನೆಕ್ಸ್ಟ್ ಹೈಡಿಂಗ್ ಪ್ಲೇಸ್ ಎಲ್ಲಾದ್ರೂ ಕಾಣಿಸ್ತೈತ ನೋಡ್ಕೊ ಫಸ್ಟು. ಹಾ, ಅಲ್ಲೇ ಐತೆ ನೋಡು. ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕು ಇವಾಗ ನೀನ್ ಅಷ್ಟೇ.
ಅಲ್ಲೊಂದು hiding place. ಓಕೆ ಓಕೆ.
ನಿಧಾನಕ್ಕೆ.
ಜೈ ಹನುಮಾನ ಜ್ಞಾನ ಗುಣ ಸಾಗರ ಜೈ ಕಪೀಶ. ಇಲ್ಲೇ ತಾನೇ?
ಹ್ಮ್
ಹಾಂ ಹಾಂ.
ಹ್ಮ್
ಲೋ ಜೋರ್ ಆಗ್ತೈತೋ ಸೌಂಡು. ಹಂಗೋಗ್ಬೇಕು ನಾನು, ಸ್ಟ್ರೈಟೇ ಹೋಗ್ಬಿಡ್ಬೇಕು ಡೈರೆಕ್ಟು. ಲೋ ದೇವರೇ, ಓ ಇಲ್ಲ ಅವನು.
ಇರು ಇರು,
ಲೋ
ನೋಡ್ ನೋಡು ನೋಡು.
ಲೋ ನಾನು ಇವಾಗ ಆಚೆ ಹೋಗ್ಬಿಟ್ಟು ಹೋಗ್ಬೇಕು. ಓ ಮೈ ಗಾಡ್. ಓ ಅಲ್ಲ ಅವನೇ. ಇವಾಗ ನಾನು ಡೈರೆಕ್ಟ್ ಅಲ್ಗೋಡೋಗ್ಬೇಕು.
ಹಾ, ಓಡೋಕ್ ಬೇಡ, ಹಂಗೆ ಕ್ರಾಲ್ ಮಾಡ್ಕೊಂಡೆ ಹೋಗು.
ತ್ರೀ ಅಂದರೆ ಅದೇ three two one.
What the fuck?
An objective to create distraction.
hmm
Oh oh oh
ಅದೇ ಎತ್ಕೋ ಆಬ್ಜೆಕ್ಟಿವ್. ಪಿಕಪ್.
Uma
ಇರು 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 ಇರು, ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇರು.
low
ಅವ್ನು ಈ ಕಡೆ ಬಂದ್ಮೇಲೆ ಆ ಕಡೆ AC.
ಯಪ್ಪಾಲೇ
I told him it's not right.
Fucking hell.
Low ಮಾತಾಡ್ಬೇಡ ಇರೋ ಪೆಂಗ ನನ್ನ ಮಗನೇ.
ಆ ಕಡೆ ಹಾಕು, ಆ ಕಡೆ ಲೆಫ್ಟು. ದೂರ ಹಾಕು, ದೂರ ಹಾಕು.
ಇರೋ ಇರೋ ನೋಡಾಡ್ತಾವ್ ನೋಡಾಡ್ತಾವ್ ಇರೋ.
ಓ ಇದೇ ಇದೇ ಟೈಮಲ್ಲೇ ಓಡೋಗ್ಬೇಕು, ಬ ಇನ್ನೊಂದ್ ಕಡೆ ಬಚ್ಚಿಕೋಬೇಕು ನೀನು.
ಇನ್ನೊಂದ್ ಕಡೆ ಎಲ್ಲೈತೆ ಪಕ್ಕದ. ಲೋ
ಉಯ್ ನೋಡ್ತಾವನಲ್ಲ
ಅಮ್ಮ
ಸೈಮನ್ ಬೈತಾವನೆ,
ಲೋ ಸೈಮನ್ ಯಾರು?
ಯಾವನೋ ಗೊತ್ತು. ಅಯ್ಯೋ ನೋಡು ಹಂಗೆ ಮುಖ ನೋಡು. ಇರು ಇರು, ಹೋಗ್ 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 ಹೋಗ್.
ಅಲ್ಲೋಡಕ್ ಬರ್ಲಾ? ಲೋ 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 ಅಲ್ಲೋ ಬೇಕಾಗಿತ್ತು.
ಶಿಟ್.
ಲೋ ಬಂದ್ಬಿಟ್ಟ ಬಂದ್ಬಿಟ್ಟ ಬಂದ್ಬಿಟ್ಟ.
ಇರು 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 ಇರು.
ಓ ಮೈ ಗಾಡ್, ಆ ಕಡೆ ಹೋಗ್ಬೇಕಾಗಿತ್ತು ನಾನು.
ಉಯ್ ಇನ್ನೊಂದು ಯಾವ್ದಾದ್ರು ಆಬ್ಜೆಕ್ಟ್ ಐತಾ ನೋಡು. ಹಾ ಪಿಕಪ್. ಆ ಕಡೆ ಎಸಿ ಲೆಫ್ಟಲ್ಲಿ. ಆ ಹಿಂದೆ ಹಿಂದೆ ಹಿಂದೆ
ಇಲ್ಲ,
How's he no dead?
Door ಎಲ್ಲಿರೋದು ಅದಕ್ಕೆ ಆಪೋಸಿಟ್ ಎಸಿ.
ಡೋರ್ ಅಲ್ಲೈತೆ.
ಆಪೋಸಿಟ್.
ಇಲ್ಲ
ಹಾ ಅಲ್ಲಿ ಏ ಅಲ್ಲಲ್ಲ ಕಣೋ, ಅಲ್ಲಿ.
ಮತ್ತೆ ಇಲ್ಲ, ಇಲ್ಲೇ ಅವನು ಇರೋ ಅವನು, ಇಲ್ಲೇ ಅವನು. ಓನ್
ಹಾಕು ಹಾಕು ಹಾಕು. ಹೋಗ್ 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 ಹೋಗ್.
ಜೈ ಹನುಮಾನ್ ಜ್ಞಾನ ಗುರು ಸಾಗರ ಜೈ ಕಪೀಸ ಲೋಕ ಉಜಾಗರ ಜೈ ಹನುಮಾನ್ ಜೈ ಹನುಮಾನ್ ಜ್ಞಾನ ಗುರು ಸಾಗರ ಜೈ ಕಪೀಸ ಲೋಕ ಉಜಾಗರ ಜೈ ಹನುಮಾನ್ ಜ್ಞಾನ ಗುರು ಸಾಗರ ಜೈ ಹನುಮಾನ್.
ಅಯ್ಯ ನೋಡ್ಬಿಟ್ಟ ನೋಡ್ಬಿಟ್ಟ. ಓಡೋಗು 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 ಓಡೋಗು
ಓಡು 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 ಓಡು
Jesus
ಓಡು ಓಡು ಓಡು
ಓಡು
Christ, that was
ಓಡು.
ಓಡು ಓಡು.
close.
ಅದೇನೋ
ಅವನ ಕೈಯಲ್ಲಿ ಸಾಯಿಲ್ಲ ಅಂತ ನೀನ್ ಕರೆಂಟ್ ಇಡ್ಸ್ಕೊಂಡೆ ಸತ್ತೋಗ್ಬಿಟ್ಟಲ್ಲ.
ಕರೆಂಟ್ ಹಿಡ್ಕೊಂಡ್ ನಾನು ಓಡ್ ಬಂದ್ಬಿಟ್ಟು ಕಚ್ಕೊಂಡು ಹೋಗ್ಬಿಟ್ಟ ಅನ್ಕೊಂಡೆ.
Jesus Christ, that was close.
Jesus Christ, that was close. ಅಲ್ಲೋನು only.
Jesus Christ, that was close.
Low low ಇರೋ ಎಲ್ಲೋಗ್ಬೇಕು? ರಾಯಿನ ಕರ್ಕೊಂಡು ಹೋಗ್ಬೇಕು ತಾನೆ?
ಇದೆ ಇದೆ ರಾನ್ ಇರೋದಿಲ್ಲೇ ರಾಯ್.
ರಾನಾ?
All right.
Low ಅಲ್ಲಿಂದ ಡೋರೇ ಇತ್ತಲ್ಲೋ, ಹಿಂಗೆ ಯಾಕೆ ನುಕ್ಕೊಂಡು
Roy! He's blocked the door.
ಲೋ ಹೋಗ್ಬಿಟ್ಟವನ ರಾಯ್.
ಹೋಗ್ತೀಯ?
ಲೋ
Freezer vent.
ಇಲ್ಲ ಅಲ್ಲೇ ಅವನೇ ದಮ್ ಹೊಡಿತಾವನೆ
ಬಸ್ ಎಷ್ಟು ಸಿಗರೇಟ್ ಇಕ್ಕೋನ ಇವನು ಹೊಡಿತಾನೆ ಅವನು ಅವಾಗಿಂದ.
You all right? Jesus, you're terrible. Do not go down those fucking
ಆಗಲಿ ಬೋಡ all right ಅಂತ.
ನೋಡು ರಾಯ್.
stairs. What the hell is going on?
ಮಾಡಿ ಮೇಲೆ Helicopter ಐತೆ,
Trots.
ಥ್ರಾಟ್ಸ್
I think it was
ಇಲ್ಲಿಂದ
are gone.
Trots.
ನುಕ್ಕೊಂಡು ಹೆಂಗೋ ಆಚೆ ಹೋಗ್ಬಿಡೋಣ.
It's just fucking horrible, whatever it is.
ಓಡ್ಬಿಡೋಣ ನಾನು ಬಡ ಹೇಳ್ತಾ ಇದ್ದೀನಿ.
Just stay in here and keep quiet. Did you get to the lifeboats?
ನಂಗೆ ಯಾಕೋ ರಾಯ ಸಸ್ಸ ಕಾಣಿಸ್ತಾವನು.
Yeah. Fuck knows if they ever worked, but they definitely don't fucking work now.
ಅವನು ಹೆಂಗೋ ಸಸ್ಸ ಕಾಣಿಸ್ತಾವನ್ಲಿ. ಇವಾಗ ಅಲ್ಲಿಂದ ಅವ್ನ ಕೈ ಬರ್ಬೇಕು ಜುಪ್ ಅಂತ.
I had a wee chat with Rennick about the wells.
ನಾನು ನಿಜ game ಹಿಂಗೆ ಎಕ್ಸಿಟ್ಟು, ಹಿಂಗೆ ಎಕ್ಸಿಟು
ಹೆಂಗಿಂದ ಕೈ ಏನೋ ಅವನ್ ಕೈ ಬಾಯಿ ಒಳಗಡೆ ಕೈ ಬಂದ್ಬಿಟ್ರೆ ಏನ್ ಮಾಡ್ತೀಯ ಹಂಗೆ?
How did that go?
ಅದೇ ಹಿಂಗೆ Exit ಅಷ್ಟೇ, ಓಡ್ಬಿಡೋದು ಮನೆಯಿಂದ ಆಚೆನೆ.
Badly. Cunt still reckons we should get to the bird. You got a better idea?
ಎಲ್ಲ ಕಡೆ ಲೈಟ್ ಬೇರೆ of ಆಗೈತೆ.
Kaz, mate, I'm not going to make it over the deck. I'm not feeling so good, pal.
Low ಇರೋ, ನೀನ್ ಮಾತಾಡೋದು ಕೇಳ್ಸೋದೇ ಇಲ್ಲ ನಾನು ಎರಡೂ ಹಾಕೊಂಡ್ರೆ.
I think I've hit my insulin. What?
You're fucking kidding, Roy.
ಸ್ವಲ್ಪ ತೆಗ್ದಿಕ್ಕೆ
Now?
Oh, I'm sorry to inconvenience you, Mister Bloody Fit and Healthy.
ಎಷ್ಟು ಇಟ್ಕೊಂಡಿದ್ಯಾ sound?
I tell you what, I'll have a little chat with my pancreas, shall I, and tell it to pull its socks off.
ಏನ್ noise cancelling ಅಲ್ಲಿ ಇಟ್ಕೊಂಡಿದ್ಯಾ?
ಇಲ್ಲ, full ಇಕ್ಕೊಂಬಿಡಿದೀನಿ sound.
All right, all right, fuck's sake. Could you not just take some fucking jam or something?
ನಿಜ ಹಾಕೋ ನೋಡು, ಇಲ್ಲಿ ತನಕ ಕೇಳಿಸುತ್ತೆ.
Oh, bloody hell, the man's a medical genius. I'll get on the blower to Doctor fucking Spock and tell him not to panic.
ಏನಿಲ್ಲ,
We've solved diabetes here.
ಇಟ್ಕೊಂಡ್ಬಿಟ್ಟವನಂತೆ sound.
It's fucking McCoy.
love ಬರ್ತ್ಯಾ ಬರಲ್ವಾ ಅಷ್ಟೇ.
No Spock. He was the pointy-eared cunt. <laughs>
ಯಪ್ಪ ಹೋಯ್ತು, ಲಂಗ್ಸ್ ಎಲ್ಲ ಹೋಗ್ಬಿಟ್ಟೈತು ಒಂದು.
You think you can manage to get to your cabin?
ನಗ್ತಾವನವನು.
ನಗೋದ್ರಲ್ಲೇ ಗೊತ್ತಾಗ್ತೈತೆ.
You've someone there, aye? I'll get to the helipad. Make sure that cunt doesn't try leaving without you.
All right. I'm not used to how can get that.
love ಬಾರ ನನ್ ಜೊತೆಗೆ. Love ತಿರ್ಗಾ ಬರ್ಬೇಕು ಇವನ್ಗೋಸ್ಕರ.
Listen, uh, I need to get to the chopper.
ಏನಂತಿ ಒಂದು
Tell Archie to radio in the support ship.
ನೋಡಲ್ಲಿ
We, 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 we need all the fucking help we can get, Kaz.
All right, big man, all right. Just be careful, okay?
ಇವನು ಎದುರ್ಕೊಂಡ್ಬಿಟ್ಟವನು.
ಹೆಲಿಪ್ಯಾಡ್ಗೆ ಹೋಗ್ಬೇಕು ನಾವು. ಹೆಲಿಪ್ಯಾಡ್ಗೆ ಹೋಗ್ಬಿಟ್ಟು ಅಲ್ಲಿಂದ ಹೆಲ್ಪ್ ಕಳಿಸ್ಬೇಕು ಅನ್ಸುತ್ತೆ ಇವಾಗ ಇವ್ರಿಗೆ.
You girls need their godfather in one piece.
Low go back outside to the deck ಅಂತೂ. ಜೈ ಹನುಮಾನ್ ಜ್ಞಾನ ಗುಣ ನೋಡ, ಇದೆಲ್ಲ ಕ್ಲೋಸ್ ಮಾಡೋರ್ ಲವ್, ಇಲ್ಲಿ ಡೋರೇ ಇಲ್ಲ.
Eye of the needle. ಲವ್, ಇಲ್ಲಿಂದ ಲೆಫ್ಟ್ ಹೋದ್ರೆ ಡೋರು.
ಹ್ಞೂ, ಆಮೇಲೆ ವೆಂಟಿಂದಾನೇ ಹೋಗ್ಬೇಕು. ಇನ್ನೊಂದು ಡೋರ್ ಎಲ್ಲ ಐತೆ. ಹಾಂ, ಕ್ರಾಲು ಗೊತ್ತಾಯ್ತಾ?
ಇವಾಗ ಲೆಫ್ಟ್ ಹೋಗು.
ಇರು ಇರು, ಹೆಲಿಪ್ಯಾಡ್ಗೆ ಹೋಗ್ಬೇಕಾ? ಹ್ಞೂ, ಗೋ ಬ್ಯಾಕ್ ಟು ಡೆಕ್ಕು. ಇರೋ ಇರೋ
ಓ, ಇದು ಡೆಕ್ಕಾ? ಹಾ, ಎಕ್ಸಿಟ್ ಟು ಡೆಕ್.
ಲೋ, ಸೌಂಡ್ ಬರ್ತೈತೆ, ಸೌಂಡ್ ಬರ್ತೈತೆ. ಓಡು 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 ಓಡು, ಐತೆ ಚಾನ್ಸು, ಓಡ್ಬಿಡು.
ಇಲ್ಲೇನಿರಲ್ಲ ಬಿಡು.
ನೀ ನೀನು ಹೇಳ್ಬೇಡ ಏನು, ನಾನು ಎಕ್ಸ್ಪೆಕ್ಟೇಷನ್ ಇಕ್ಕೊಂಡು ಇಲ್ಲಿ ಕೂತಿರ್ತೀನಿ, ಕಣ್ಮುಂದೆ ದೆವ್ವ ಬಂದ್ಬಿಡ್ಲಿ.
ದೆವ್ವ ಅಲ್ಲಪ್ಪ ಅದು, sea creature.
ಅದೇ ಸಿ ಕ್ರೀಚರೋ ಏನು ಕ್ರೀಚರೋ, ಮುಂದೆ ಒಂದು ಬೋಡ ಕಾಯ್ತಾ ಇರಲಿ ನಂಗೋಸ್ಕರ.
It's a sea creature. ಓ, ಇದೇ ಫಸ್ಟ್ ಓಪನಿಂಗ್ ಸೀನಾ ಇದು?
ಹಾಂ ಹಾಂ, ಅದೇ ಇದು ಇದೆಲ್ಲ ಬಿದ್ದೋಗ್ಬಿಟ್ಟೈತೆ. ಗೋ ಬ್ಯಾಕ್ ಟು ಡೆಕ್ಕು.
ಏನ್ ಎಲ್ಲಾರು ಎಲ್ಲಾರು ಆಯ್ಕೊಂಬಿಟ್ಟವ್ರ?
ಇವಾಗ ಇರು, ಇದಾಕನ, ಟ್ಯಾಬ್ ಹಾಕನ.
ಹಾ, ಕೆಳಗೆ.
ಏ ಏನು ಓದ್ತಾ ಇದೀನೋ, ಈ ಓದ್ತಾ ಇದೀನಿ. ಪಾಪ ಲೋ ಲೋ ಕಿರ್ಚಾಡ್ತಾವ್ರೋ ಲೋ.
ಹ್ಮ್, ಒಬ್ಬರನ್ನೇ ತಿನ್ಕೊಂತೈತದು.
ಲೋ ಯಪ್ಪ, ಇದಾ ಇದೇನಾ ಹೆಲಿಪ್ಯಾಡ್ಗೆ ಹೋಗೋದು?
ಓ, ದಾರಿ ಐತೆ ಅನ್ಸ್ತೈತ ನಿನಗೆ?
ಹಾಂ
ಒಂದ್ ಕಿಲೋಮೀಟರ್ ಮುಂದೆ ಮುಂಚೆನೆ ಗೊತ್ತಾಗೋಯ್ತು ನಂಗೆ ಅಲ್ಲಿ ದಾರಿ ಇಲ್ಲ ಅಂತ.
Don't like the sound of that.
ಹಾ, ಒಳಗಡೆ ನಡಿ. ಅಲ್ಲೇನಾದ್ರು ಬಟನ್ ಗಿಟನ್ ಆ ಇದನ್ನ ಹಿಂದೆ ಎಳಿಬೋದಲ್ಲ, ಆ ಥರ ಏನಾದ್ರು ಐತಾ ನೋಡು ಸಿಸ್ಟಮ್.
ಹ್ಞೂ ಹ್ಞೂ ಇದು ಓಪನ್ ಆಗ್ತಾ ಇಲ್ಲ.
ನೀನ್ ಕ್ಲಿಕ್ ಮಾಡ್ದ ಅಲ್ಲಿ?
ಹಾಂ, ಗೊತ್ತಾಗ್ತಾ ಇಲ್ಲ ಅದು.
ಎಲ್ಲ ಸಿಂಪಲ್ ಆಗೇ ಇರುತ್ತಲ್ಲೋ, ನಾವೇ ಸುಮ್ಮನೆ ಕಾಂಪ್ಲಿಕೇಟ್ ಆಗಿ ಹುಡುಕ್ತಾ ಇದೀವಿ.
ಇಲ್ಲೂ ಏನೂ ಇಲ್ಲ. ಓಯ್ ಓಯ್,
ಅಯ್ಯೋ, ಏನೋ ಇದು?
ಇದೇನು
ನಡಿ ನಡಿ.
ಅಲ್ಲಿ ಆಪ್ಷನ್ ತೋ ಆವಾಗ್ಲೇ ಆಪ್ಷನ್ ಬಂತಾ?
ಬಾ ಬಾ
ಆವಾಗ್ಲೇ ಆಪ್ಷನ್ ಬಂತಾ? ಆವಾಗ್ಲೇ ನಾಲ್ಕು ಸತಿ ಹೋಗಿದ್ದೀನಿ ನಾನು ಅಲ್ಲಿ. ಆಪ್ಷನ್ ಬಂತಾ?
ಕೊಟ್ ನನ್ ಮಗನೇ.
ಬಂತ ಹೇಳಪ್ಪ ಆಯ್ತು.
ಇವಾಗ ಬಂತಲ್ಲ, ನಾನ್ ಬಂದಿದ್ದಕ್ ಬಂದಿದ್ದ ಆಪ್ಷನ್.
ನೀನ್ ಬಂದಿದ್ದಕ್ಕೆ ಬಂದಿದ್ದಲ್ಲ ಅದು, ರೀಸ್ಟಾರ್ಟ್ ಮಾಡಿದೆ ನಾನು, ಅದಕ್ಕೆ ಬಂದಿದ್ದದು.
ಲ್ಯಾಡರ್ ಅನ್ನ ಲಿಫ್ಟ್ ladder ಅನ್ನಕ್ ಹೋಗಿ lift ಅನ್ನು.
That bastard thinks he can fucking leave us.
With or without you, ನಾನು ನಿಮ್ಮನ್ನ ಬಿಟ್ಬಿಟ್ಬೇಕಾದ್ರೆ ಹೋಗ್ತೀನಿ ಅಂತ ಅವನು.
ನಡಿ ನಡಿ ನಡಿ
ಎಗ್ರೋ
ನಡಿ ನಡಿ ನಡಿ.
ಹಿಂಗೆ ಅಲ್ವಾ, ಹಿಂಗೆ ಅಲ್ವಾ?
ಹ್ಮ್
ಹ್ಞೂ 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 ಅಂತ ಮಾತ್ರ ಹೇಳ್ತಾನೆ.
ನಡಿ ನಡಿ. ಹಂಗೆ ನಡಿಯೋದು.
ಕರೆಂಟ್ ಹೊಡ್ಸ್ಕೊಂತೀನಿ ಹಂಗೋದ್ರೆ.
ಇಲ್ಲಿ ಡೋರ್ ಐತಾ ನೋಡು. ಇಲ್ಲ, ಹಂಗೆ ನಡಿ ಮತ್ತೆ.
ಅಲ್ಲಿ ಇದೇ ಇಲ್ಲ, ಹ್ಯಾಂಡಲ್ಲೇ ಇಲ್ಲ ಅದಕ್ಕೆ.
ಹಾ,
ಗ್ರಿಪ್ ಟು ಹೋಲ್ಡು
ಎಷ್ಟು ಸ್ವಿಚ್ ಆಫ್.
ಎಸ್ ಹಾಕ್ದೆ, ಸ್ವಿಚ್ ಆಫ್ ಅಲ್ಲ, ಇಲ್ಲೇನೋ ಆಗುತ್ತೆ ಅನ್ಸ್ತೈತೆ.
ಏನ್ ಹೆಲಿಕಾಪ್ಟರ್ನೇ ಸ್ವಿಚ್ ಆಫ್ ಮಾಡ್ಬಿಟ್ಟು. ಓ, ಎಲೆಕ್ಟ್ರಿಸಿಟಿ ಅಲ್ಲಿ ಚಿತ್ರಪಟ್ರ ಅಂತಿತ್ತಲ್ಲ ಅದು.
ಹಾಂ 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 ಎಲೆಕ್ಟ್ರಿಸಿಟಿ ಆಫ್ ಮಾಡಿದ್ದೀನಿ. ಓಡೋ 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 ಓಡೋ. ಅಲ್ಲಿ ಆ ಸೌಂಡ್ ನೋಡು ಹೆಂಗೆ ಕೇಳಿಸ್ತೈತೆ ಲೋ, ಭಯ ಆಗ್ತೈತೆ ನಂಗೆ. ಲೋ ಲೈಟ್ ಬೇರೆ ಆಫ್ ಆಗೋಯ್ತು.
Welcome to the jungle my boys.
ಇಲ್ಲೇ ಬಂದೆ, ಇಲ್ಲೇ ಬಂದೆ, ಇಲ್ಲೇ ಬಂದೆ.
ಅಯ್ಯೋ ಶಿಟ್. ಲುಕ್ಕು.
Ah, Sunil.
Sunil, ಅಯ್ಯಯ್ಯೋ
Sunil ಹೋಗ್ಬಿಟ್ಟ ಆಬ್ರು.
Fuck happened here?
Sunil Sunil ಅಂತಿದ್ನಲ್ಲೋ, ಸುನೀಲ್ ಹೋಗ್ಬಿಟ್ಟ.
ಇವನ್ ಯಾರೋ ಇಲ್ಲೇ ಕಿರ್ಚ್ತಾವನಲ್ಲೋ.
No no.
Jesus. Dobby.
ಅಯ್ಯೋ ಏನು ಹಂಗ ಹೋಗ್ತೈತದು.
ಲೋ ಟೆನ್ಷನ್ ಆಗೋಯ್ತು ನಂಗೆ.
Christ almighty.
ಇಲ್ಲಿ ಫೈವ್ ಜಿ ಸ್ಪೀಡಲ್ಲಿ ಎತ್ಕೊಂಡು ಹೋಯ್ತಲ್ಲ ಅವನ್ನ.
ನೋ ಲೀವಿಂಗ್ ಅಂತೂ. ಲೋ ಅವನು ಮೌರಿಸ್ ಅಂತ.
Caz. Jesus, Innes. What are you doing up
Get
ಉಯ್,
there?
fast Maurice to the
That thing will see you.
That thing, it's Muir, Caz.
crew lift ಅಂತೆ.
It's fucking Muir.
low ಅವನ್ನ ಇವಾಗ ಇದ್ ಮಾಡ್ಕೊಂಡು ಹೋಗ್ಬೇಕು.
Muir. Jesus.
ಏನ್ನ
Ah.
ಅವನ್ ಅವನ್ನ ದಾಟ್ಕೊಂಡು ಹೋಗ್ಬೇಕು ತಿರ್ಗಾ.
ಯಾರನ್ನದ
ಅವನ್ ದೇವಾನ ಮೌರಿಸ್ನ
ಏನಂತ?
Christ.
ಅವನ್ನ ದಾಟ್ಕೊಂಡು ಹೋಗ್ಬೇಕು ಇವಾಗ ಕ್ರೂ ಲಿಫ್ಟ್ಗೆ.
What is that, Caz?
ಅದೇ ಬಂದಿದ್ದು.
Listen, we have to get to the helipad, all right?
Crew ಲಿಫ್ಟಾ?
I tried talking to him, but he came for me.
crew lift ಅಂದ್ರೆ ಅದು ಹೆಲಿಪ್ಯಾಡು.
He didn't care me at all. And
It's no him anymore, Innes.
ನೋಡೋಣ ಇರು, ಎಲ್ಲೋ ಏನು.
There's nothing we can do but leave.
ನೋಡು
Save who we can.
Aye, aye, you're right. But the only way up is the crew lift. He won't let anyone leave.
Then we need to get past him.
ನೋಡು crew lift. He won't let anyone leave.
Uh, aye. I'll see you there. But, eh,
ಹೋಗ್ಬೇಕು ನಾವು, ನಿಧಾನಕ್ಕೆ ಹೋಗ್ಬೇಕು. ಅವ್ನು ನಮ್ಮನ್ನ
See you at the lift. ಅವ್ನು ಬಿಟ್ಬಿಟ್ಟು ಹೋಗ್ಬಿಟ್ ನಾನು ಅವನ್ನ.
ಹ್ಞೂ ಓ I can hear your heart beat ಅಂತೂ.
ಹಾರ್ಟ್ ಬೀಟ್ನೆ. ಅವ್ನು ಹೆಂಗೋದ್ನ ತಾತ ಅಷ್ಟು ಜಲ್ದಿ?
ಅವನ್ ಅವನು ಓಡ್ಬಿಟ್ಟ. ಅವ್ನ್ ನಾವ್ ಇವಾಗ ಏನಾರು ಮಾಡೋದು ಕೇಳಿಸ್ಕೊಂಡ್ರು ನಮ್ನ ಹಾಕೊಂಡ್ಬಿಡ್ತಾನೆ.
ಹ್ಮ್ ಅಕ್ಕಪಕ್ಕ ಇಟ್ಕೆ ಗಿಟ್ಕೆ ಏನಾರು ಐತಾ ನೋಡು, ಎತ್ಕೊಂಬೋದ ಪಿಕಪ್?
ಏನಕ್ಕೆ ಡಿಸ್ಟ್ರಾಕ್ಟ್ ಮಾಡಕ?
ಹಾ, ಡಿಸ್ಟ್ರಾಕ್ಟ್ ಮಾಡಕ್ಕೆ.
ಏನು ಸಿಗ್ತಾ ಇಲ್ಲ.
ಹುಷಾರಾಗು ಹುಷಾರಾಗು. ಹಂಗೆ ಒಂದು ಪೀಕ್ ಕೊಡು, ಹೇಳ್ತೀನಿ ಈಚೆ ಹೋಗ್ಬಿಟ್ಟು.
ಇಲ್ಲೇ ಅವನು.
ಅಯ್ಯೋ, ಇಲ್ಲೇ ಅವ್ನು, ಇಲ್ಲೇ ಅವ್ನು. ಇರು ಇರು ಇರು,
ಲೋ, ಅದೇನು ಹಂಗ್ ಓಡಾಡ್ತವನು ಲೋ, ಕಜ್ಜಿ ಕುಮಾರ್ ಕಣವನು ಯಾರಲ್ಲಿ. ಓಡ್ಬಿಡ್ಲಾ?
ಓಡ್ಬೇಡ,
ಏ
ಓಡು ಓಡು.
ಇರು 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 ಇರು. I can your I can hear your heart beat ಅಂದ. ಅವ್ ನಮ್ ನೋಡ್ತಾ ಇದ್ದಂಗೆ ನಮ್ ನಮ್ ನಾವೇನಾರು ಒಂಚೂರಾದ್ರೂ ವಿಸಿಬಲ್ ಆಗ್ತಾ ಇದೀವಿ ಅಂದ್ರೆ ಅವ್ನ್ ಕಜ್ಜಿ ಕಾಣಿಸುತ್ತೆ ಸ್ಕ್ರೀನ್ ತುಂಬಾ ಕಜ್ಜಿ ಕಜ್ಜಿ.
ಹ್ಮ್
ಬಂದ್ಬಿಟ್ಟೆ ಬಂದ್ಬಿಟ್ಟೆ. ಅಯ್ಯಯ್ಯೋ ಅಯ್ಯಯ್ಯೋ, ಅಯ್ಯೋ, ಇವನೇ ಕಣೋ ನಮ್ಗೆ ಹೇಳ್ಬಿಟ್ಟು ಹೋದವನು, ಅವನ್ನೇ ಹಾಕೊಂಡ್ಬಿಟ್ಟೈತಲ್ಲೋ.
ಅಯ್ಯೋ, ಇವನೇನಾ ಅದು?
ಹ್ಞೂ,
Don't let them hear you ಅಂದ್ಬಿಟ್ಟು ಇವನೇ ಹಾಕೊಂಡ್ಬಿಟ್ಟು
ಅದೇ ಅವ್ನ್ ನಮ್ ನಮ್ಗೆ ಹೇಳ್ಬಿಟ್ಟು ಅವ್ನು ಸಿಗಾಕೊಂಡ್ಬಿಟ್ಟ.
ಹಾಕ್ಸ್ಕೊಂಬಿಟ್ಟ
ಹೆಂಗೋಗ್ಬೇಕು? ಹಿಂಗ್ ಹೋಗ್ಬೋದಾ?
ನೋಡು.
ಹಾಂ, ಇಲ್ಲ
ಆ ಕಡೆ ನೋಡು, ಆ ಕಡೆ.
ಇರು, ಇಲ್ಲೇನೋ ಬಂತು. ಪಿಕಪ್ಪು, ಥ್ರೋ ಆರ್ ಡ್ರಾಪು.
ಹ್ಮ್
ಗುದ್ಬೋದ ಅವನಿಗಿದ್ರಲ್ಲಿ? ಲೋ, ಹೋಗೇ ಬಿಟ್ಟವನು, ನರಗಳೆಲ್ಲ ಕಾಣಿಸ್ತೈತ್ ನೋಡು.
ಇರು ಇರು, ಇವಾಗ ವೇ ಎಲ್ಲೈತೆ ನೋಡ್ಕೊ, ಯಾವ ಕಡೆ ಹೋಗ್ಬೇಕು ಅಂತ, ಯಾವ ಡೈರೆಕ್ಷನ್ ಅಲ್ಲಿ ಹೋಗ್ಬೇಕು ಅಂದ್ರೆ ಆಪೋಸಿಟ್ ಹಾಕ್ಬಿಟ್ಟು ಆ ಕಡೆ ಓಡ್ಬೋದು.
ಅದೇ ವೇ ದಾರಿ ಮೋಸ್ಟ್ಲಿ ಅರೌಂಡ್ ಹೋಗ್ಬೇಕು ಅನ್ಸ್ತೈತೆ. ಇಲ್ಲಿ ಇಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು.
ಅಲ್ಲಿ ಹೋಗ್ಬೇಕಾ?
ಇರು ಇರು, ಹೋಗ್ಬಿಡ್ತೀನಿ.
ನಡಿ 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 ನಡಿ.
ಏ, ನಾನು ಓಡ್ತಾ ಇಲ್ಲಪ್ಪ, ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ.
ನೀನಲ್ಲಿ ಇದ್ಯಾ ಅಂತ ಗೊತ್ತಾದ್ರೇನೆ ಅವ್ನು ಹಾಕೊಂಡ್ಬಿಡ್ತಾನೆ ನಿನ್ನ.
ಹಿಂಗ್ ಹೋಗ್ಬೇಕು ಇವಾಗ.
ಹ್ಮ್.
ಓಹೋ, ನಾನು ಹೆಲ್ಪ್ ಮಾಡ್ತೀನಿ ಬಾರೋ, ಸುತ್ಕೆಲ್ ಹೊಡಿತೀನಿ.